ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಂಗಕ್ಕೆ ಆಚಾರವೇ ಚೆಲುವು, ಮನಕ್ಕೆ ಮಹಾನುಭಾವವೇ ಚೆಲುವು, ಆತ್ಮಂಗೆ ಅರುಹೇ ಚೆಲುವು, ಅಖಂಡೇಶ್ವರನೆಂಬ ನಿಜವಿಂಬುಗೊಂಡವಂಗೆ ಶರಣರ ಸಂಘವೇ ಚೆಲುವು. ಶರಣರಾದ ಷಣ್ಮುಖ ಸ್ವಾಮಿಗಳವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ವಿಶ್ವವಚನ ರಸಪ್ರಶ್ನೆ ಥಟ್ಟಂತ ಉತ್ತರಿಸಿ ಭಾಗ 81ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲ ಪ್ರಶ್ನೆ, ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು? ಎರಡನೇ ಪ್ರಶ್ನೆ, ಜಗನ್ಮಾತೆ ಅಕ್ಕ ಮಹಾದೇವಿಯವರು ಉಡುತಣಿಯಿಂದ ಬಂದು ಬಂದವರ ಓಣಿಯಲ್ಲಿದ್ದಾರೆ ಎಂದು ಹೇಳಿದ ಶರಣರು ಯಾರು? ಮೂರನೇ ಪ್ರಶ್ನೆ, ಬಂದವರ ಓಣಿಗೆ ಅಕ್ಕ ಮಹಾದೇವಿಯವರನ್ನು ಕರೆದುಕೊಂಡು ಬರಲು ಹೋದಂತಹ ಶರಣರು ಯಾರು? ನಾಲ್ಕನೇ ಪ್ರಶ್ನೆ, ಪೂರ್ವದ ಬಾಗಿಲು ಒಳ್ಳೆಯದು, ಪಶ್ಚಿಮದ ಬಾಗಿಲು ಕೆಟ್ಟದ್ದು ಎಂದು ಭಾವಿಸುವುದು ಮೌಢ್ಯ ಎಂದು ಹೇಳಿದ ಮಹಿಳಾ ವಚನಕಾರ್ತಿ ಯಾರು? ಐದನೇ ಪ್ರಶ್ನೆ, ಶರಣೆ ದುಗ್ಗಳೆಯವರ ಪತಿಯ ಹೆಸರೇನು? ಐದು ಪ್ರಶ್ನೆಗಳನ್ನು ಕೇಳಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ಟಂತ ಉತ್ತರಿಸಿ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ. ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು. ಬಸವರಾತ್ರಿ.